ನಾಡಹಬ್ಬ ದಸರಾ ಮಹೋತ್ಸವದ ಜಂಬೂ ಸವಾರಿಯಲ್ಲಿ ಪಾಲ್ಗೊಳ್ಳಿಕ್ಕೆ ಇವತ್ತು ಎರಡನೇ ಹಂತದಲ್ಲಿ ಐದು ಆನೆಗಳನ್ನ ಅರಮನೆ ಅಂಗಳಕ್ಕೆ ಕರೆತರಲಾಗಿದೆ. ನೀವು ನನ್ನ ಹಿಂಭಾಗದಲ್ಲಿ ಗಮನಿಸ್ತಾ ಹೋಗಬಹುದು. ನನ್ನ ಹಿಂದೆ ಇರುವಂತಹದ್ದು ಶ್ರೀಕಂಠ ಆನೆ. ಈ ಒಂದು ಆನೆ ಮತ್ತಿಗೂಡು ಆನೆ ಶಿಬಿರದಿಂದ ಮೊದಲ ಬಾರಿಗೆ ಈ ಬಾರಿ ದಸರಾದಲ್ಲಿ ಭಾಗಿಯಾಗಲಿಕ್ಕೆ ಬಂದಿರುವಂತಹದ್ದು. ಈ ಆನೆಯನ್ನ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಹಾಸನ ವಿಭಾಗದ ಶನಿವಾರ ಸಂತೆಯ ವಲಯದಲ್ಲಿ ಸೆರೆ ಹಿಡಿಯಲಾಗುತ್ತೆ. ಆನಂತರ ಸುರಕ್ಷಿತವಾಗಿ ಈ ಆನೆಯನ್ನ ಏನು ಸಂರಕ್ಷಣೆಯನ್ನ ಮಾಡುವ ಮೂಲಕ ಈ ಬಾರಿಯ ದಸರಾದಲ್ಲಿ ಪಾಲ್ಗೊಳ್ಳಿಕ್ಕೆ ಸಜ್ಜು ಮಾಡಿದ್ದಾರೆ. ನೋಡೋದಾದ್ರೆ ನಿಮಗೆ ಕೂಡ ದೃಶ್ಯದಲ್ಲಿ ಗಮನಿಸಿದ್ರೇನೆ ಗೊತ್ತಾಗುತ್ತೆ, ಬಲಿಷ್ಠ ದೇಹದ ಆನೆ ಇದು. ಈ ಬಾರಿ ಮೊದಲನೆಯದಾಗಿ ದಸರಾದಲ್ಲಿ ಪಾಲ್ಗೊಳ್ಳಿಕ್ಕೆ ಈ ಆನೆ ಬಂದಿರುವಂಥದ್ದು. ಏನು ಅರಮನೆಗೆ ಬರೋದಕ್ಕೂ ಮುನ್ನವೇ ಈ ಆನೆಯ ಹೆಸರು ಏನು ಅನೌನ್ಸ್ ಆಯಿತು. ಆ ವೇಳೆಯಲ್ಲೇ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಈ ಆನೆಯ ವಿಡಿಯೋಗಳು ಕೂಡ ವೈರಲ್ ಆಗ್ತಾ ಇದ್ವು. ಇದೀಗ ಫೈನಲಿ ಎರಡನೇ ಹಂತದ ಗಜಪಡೆಯ ಟೀಮ್ ಏನಿತ್ತು ಅದರಲ್ಲಿ ಈ ಆನೆ ಕೂಡ ಮೈಸೂರಿನ ಅರಮನೆಯನ್ನ ಸೇರ್ಕೊಂಡಿರುವಂಥದ್ದು. ನಾಳೆಯಿಂದ ಇವುಗಳಿಗೂ ಕೂಡ ತಾಲೀಮನ್ನ ಆರಂಭ ಮಾಡುವಂತಹ ಸಾಧ್ಯತೆ ಇದೆ. ಏನು ಮೊದಲನೆಯ ಹಂತದಲ್ಲಿ ಒಂಬತ್ತು ಆನೆಗಳು ಅಭಿಮನ್ಯು ನೇತೃತ್ವದಲ್ಲಿ ಏನು ಅರಮನೆಗೆ ಬಂದಿದ್ವು. ಈಗ ಸುಗ್ರೀವನ ನೇತೃತ್ವದಲ್ಲಿ ಎರಡನೇ ಹಂತದ ಐದು ಆನೆಗಳು ಕೂಡ ಅರಮನೆಗೆ ಬಂದಿರುವಂಥದ್ದು. ನೀವು ಈ ಭಾಗದಲ್ಲಿ ಏನು ಗಮನಿಸ್ತಾ ಇದ್ದೀರಾ, ಇದು ಸುಗ್ರೀವ ಆನೆ. ಈ ಆನೆಗೇನು ನಲವತ್ಮೂರು ವರ್ಷ ವಯಸ್ಸಾಗಿರುವಂಥದ್ದು. ಈ ಆನೆಯನ್ನ ಎರಡ್ ಸಾವಿರದ ಹದಿನಾರರಲ್ಲಿ ಕೊಡಗು ಜಿಲ್ಲೆಯ ಕುಶಾಲನಗರ ಅರಣ್ಯ ವಲಯದಲ್ಲಿ ಅರಣ್ಯ ಇಲಾಖೆ ಯಶಸ್ವಿಯಾಗಿ ಸೆರೆ ಹಿಡಿದಿತ್ತು. ಆ ಬಳಿಕ ಈ ಆನೆಯನ್ನ ಸುಸೂತ್ರವಾಗಿ ಪಳಗಿಸಿ ತರಬೇತಿಯನ್ನ ಕೂಡ ನೀಡಲಾಗಿದೆ. ಈ ಆನೆ ಇಲಾಖೆಯ ನಂಬಿಕಸ್ಥ ಆನೆ ಅಂತ ಕೂಡ ಕರೆಯಲ್ಪಡತ್ತೆ. ಈ ಆನೆ ಕಳೆದ ಎರಡು ಬಾರಿ ಕೂಡ ಮೈಸೂರು ದಸರಾದಲ್ಲಿ ಭಾಗಿಯಾಗಿತ್ತು. ಇದು ಮೂರನೇ ಬಾರಿ ನಾಡಹಬ್ಬ ದಸರಾದಲ್ಲಿ ಭಾಗಿಯಾಗ್ಲಿಕ್ಕೆ ಬಂದಿರುವಂಥದ್ದು. ಇನ್ನ ಈ ಆನೆ ದುಬಾರೆ ಆನೆ ಶಿಬಿರದಲ್ಲಿ ಇರುವಂಥದ್ದು. ಸದ್ಯಕ್ಕೆ ಇದೀಗ ಮೂರನೇ ಬಾರಿ ನಾಡಹಬ್ಬ ದಸರಾದಲ್ಲಿ ಪಾಲ್ಗೊಳ್ಳಿಕ್ಕೆ ಸುಗ್ರೀವ ಆನೆ ಕೂಡ ಬಂದಿರುವಂಥದ್ದು. ಏನು ಎರಡನೇ ಹಂತದ ಗಜಪಡೆ ಇವತ್ತು ಅರಮನೆಗೆ ಬಂದಿಳಿದಿದೆ. ಆ ಒಂದು ಎರಡನೇ ಹಂತದ ಗಜಪಡೆಯಲ್ಲಿ ಸುಗ್ರೀವ ಕೂಡ ಒಬ್ಬ. ನೀವು ಇಲ್ಲಿ ಏನು ಗಮನಿಸ್ತಾ ಇದ್ದೀರಾ, ಇದು ಗೋಪಿ ಆನೆ. ಗೋಪಿಗೆ ಸದ್ಯಕ್ಕೆ ಈಗ ನಲವತ್ತೆರಡು ವರ್ಷ ವಯಸ್ಸಾಗಿರುವಂಥದ್ದು. ಈತನನ್ನ ಶಿವಮೊಗ್ಗ ಜಿಲ್ಲೆಯ ಕಾರಕೊಪ್ಪ ಅರಣ್ಯ ಪ್ರದೇಶದಲ್ಲಿ ಅರಣ್ಯ ಇಲಾಖೆ ಸೆರೆ ಹಿಡಿದಿತ್ತು. ತದನಂತರ ಇವನನ್ನ ಪಳಗಿಸಿ ಶಿಬಿರದಲ್ಲಿ ಇರಿಸಿಕೊಳ್ಳಲಾಗಿತ್ತು. ಸಾಕಷ್ಟು ಶಾಂತ ಸ್ವಭಾವದ ಆನೆ ಅಂತ ಕೂಡ ಇದು ಗುರುತಿಸ್ಕೊಂಡಿರುವಂಥದ್ದು. ಸಫಾರಿ ಸೇವೆಯಲ್ಲೂ ಕೂಡ ಈತ ಪರಿಣಾಮಕಾರಿಯಾಗಿ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾನೆ. ಪ್ರವಾಸಿಗರ ಜೊತೆಗೆ ಸಂವಹನದಲ್ಲೂ ಕೂಡ ಈ ಆನೆ ತೊಡಕೊಳ್ಳುತ್ತೆ. ಅಂದ್ರೆ ಅದರದೇ ಆದಂತಹ ಭಾಷೆಯಲ್ಲಿ ಪ್ರವಾಸಿಗರ ಜೊತೆ ಸಂವಹನವನ್ನ ಕೂಡ ಗೋಪಿ ಆನೆ ನಡೆಸುತ್ತೆ. ಇನ್ನ ಎರಡ್ ಸಾವಿರದ ಹದಿನೈದರಿಂದ ಈ ಆನೆಗೆ ಮತ್ತೊಂದು ಮಹತ್ತರದ ಜವಾಬ್ದಾರಿಯನ್ನ ಕೂಡ ವಹಿಸಲಾಗಿದೆ. ಪಟ್ಟದ ಆನೆಯ ಜೊತೆಗೆ ನಿಶಾನೆ ಆನೆಯಾಗೂ ಕೂಡ ಅರಮನೆಯಲ್ಲಿ ನಡೆಯುವಂತಹ ಪೂಜಾ ಕೈಂಕರ್ಯಗಳಿರಬಹುದು, ವಿಧವಿಧಾನಗಳಲ್ಲೂ ಕೂಡ ಈತ ಭಾಗಿಯಾಗಿದ್ದ. ಇದೀಗ ಮತ್ತೊಮ್ಮೆ ದಸರಾದಲ್ಲಿ ಭಾಗಿಯಾಗ್ಲಿಕ್ಕೆ ಗೋಪಿ ಬಂದಿರುವಂಥದ್ದು. ನೀವೀಗ ನೋಡ್ತಾ ಇರುವಂಥದ್ದು ಮುದ್ದು ಮುದ್ದಾದ ಹೇಮಾವತಿ ಆನೆ. ಈಕೆಗೆ ಈಗ ಕೇವಲ ಹನ್ನೊಂದು ವರ್ಷಗಳು. ಹನ್ನೊಂದು ವರ್ಷಕ್ಕೇನೆ ಈಕೆ ದಸರಾದಲ್ಲಿ ಭಾಗಿಯಾಗಲಿಕ್ಕೆ ಬಂದಿದ್ದಾಳೆ. ಸಾಕಷ್ಟು ಕುತೂಹಲ ಕೂಡ ಇತ್ತು ಈ ಒಂದು ಆನೆಯ ಹೆಸರು ಏನು ಅನೌನ್ಸ್ ಆಯಿತು ಆ ವೇಳೆಯಲ್ಲಿ. ಯಾಕಂದ್ರೆ ಈಕೆಗೆ ಇನ್ನೂ ಕೂಡ ಸಣ್ಣ ವಯಸ್ಸು. ಈ ಸಣ್ಣ ವಯಸ್ಸಿಗೆನೆ ದಸರಾ ಮಹೋತ್ಸವದಲ್ಲಿ ಭಾಗಿಯಾಗಲಿಕ್ಕೆ ಆಯ್ಕೆಯಾಗಿದ್ದಾಳೆ ಅಂದ್ರೆ ಸಹಜವಾಗಿಯೇ ಮೈಸೂರಿಗರಿಗೆ ಕುತೂಹಲ ಇತ್ತು, ಯಾವ ರೀತಿಯಾಗಿದ್ದಾಳೆ, ಎಷ್ಟು ಬೆಳೆದಿದ್ದಾಳೆ ಅಂತ ಹೇಳಿ ಸಾಕಷ್ಟು ಕ್ಯೂರಿಯಾಸಿಟಿಯನ್ನು ಇಟ್ಕೊಂಡಿದ್ರು. ಕೊನೆಗೂ ಈಗ ಹೇಮಾವತಿ ಮೈಸೂರು ದಸರಾದಲ್ಲಿ ಭಾಗಿಯಾಗಲಿಕ್ಕೆ ಅರಮನೆಯ ಅಂಗಳವನ್ನ ಸೇರ್ಕೊಂಡಿದ್ದಾಳೆ. ಏನು ಇವತ್ತು ಬಂದಂತಹ ಗಜಪಡೆಗಳ ಜೊತೆಗೆ ಇವಳನ್ನ ಎರಡ್ ಸಾವಿರದ ಹದಿನಾಲ್ಕರ ನವೆಂಬರ್ ತಿಂಗಳಿನಲ್ಲಿ ಕೊಡಗು ಜಿಲ್ಲೆಯ ಪ್ರಸಿದ್ಧ ದುಬಾರೆ ಆನೆ ಶಿಬಿರದಲ್ಲಿ ಹುಟ್ಟುತ್ತಾಳೆ. ಆ ಬಳಿಕ ಶಿಬಿರದಲ್ಲಿ ಈಕೆಯನ್ನ ಪೋಷಣೆ ಮಾಡಲಾಗತ್ತೆ. ಶುರುವಿನಿಂದಲೇ ಉತ್ತಮವಾದಂತಹ ಆರೈಕೆ ಹಾಗೂ ಪ್ರೀತಿಯ ಜೊತೆಗೆ ಈ ಆನೆ ಬೆಳೆದಿದೆ ಅಂತ ಕೂಡ ಹೇಳಬಹುದು. ಇದೀಗ ಶಿಬಿರದ ವಾತಾವರಣಕ್ಕೆ ಈಕೆ ಹೊಂದ್ಕೊಂಡಿದ್ದಾಳೆ. ಮಾವುತರು ನೀಡಿದಂತಹ ನಿತ್ಯದ ತರಬೇತಿಯನ್ನ ಶಿಸ್ತಿನಿಂದ ಪಾಲಿಸ್ತಾಳಂತೆ ಈ ಪುಟಾಣಿ ಆನೆ. ಹಾಗಾಗಿ ಈ ಬಾರಿ ಈ ಶಿಸ್ತಿನ ಸಿಪಾಯಿ ಆಗಿರುವಂತಹ ಹೇಮಾವತಿ ಮೈಸೂರಿನ ದಸರಾ ಮಹೋತ್ಸವದಲ್ಲೂ ಕೂಡ ಭಾಗಿಯಾಗ್ಲಿಕ್ಕೆ ಆಯ್ಕೆಯಾಗಿದ್ದಾಳೆ. ಆನೆಗಳು ಒಂದ್ ರೀತಿಯಾಗಿ ಮುದ್ದು ಮುದ್ದಾದಂತಹ ಪ್ರಾಣಿಗಳು ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಆ ಒಂದು ಮುದ್ದು ಮುದ್ದಾಗಿ ಇರುವಂತಹ ಆನೆ ಈ ಬಾರಿಯ ದಸರಾದಲ್ಲಿ ಭಾಗಿಯಾಗಿರೋದು ಮೈಸೂರಿಗರಿಗೆ ಸಾಕಷ್ಟು ಖುಷಿ ಕೂಡ ಕೊಟ್ಟಿರುವಂಥದ್ದು. ನೀವಿಲ್ಲಿ ನೋಡ್ತಾ ಇರುವಂಥದ್ದು ರೂಪ ಎನ್ನುವಂತಹ ಆನೆ. ಈ ಆನೆ ಕೂಡ ಈ ಬಾರಿಯ ದಸರಾದಲ್ಲಿ ಮೊದಲ ಬಾರಿಗೆ ಭಾಗಿಯಾಗ್ಲಿಕ್ಕೆ ಬಂದಿರುವಂಥದ್ದು. ಇನ್ನು ಐದು ಆನೆಗಳ ಪೈಕಿ ಎರಡು ಹೆಣ್ಣಾನೆಗಳನ್ನ ಕರೆತರಲಾಗಿದೆ. ಅದರಲ್ಲಿ ರೂಪ ಕೂಡ ಒಬ್ಳು. ಈ ಆನೆಯನ್ನ ಎರಡ್ ಸಾವಿರದ ಹದಿನಾರರಲ್ಲಿ ಪ್ರಕೃತಿ ವಿರೋಧವಾಗಿ ಕಾರ್ಯನಿರ್ವಹಿಸ್ತಾ ಇದ್ದ ಒಂದು ಸರ್ಕಸ್ ಕಂಪನಿಯಿಂದ ರಕ್ಷಣೆ ಮಾಡಲಾಗುತ್ತೆ. ಅಂದ್ರೆ ಈಕೆ ಆ ಸರ್ಕಸ್ ಕಂಪನಿಯಲ್ಲಿ ಇರ್ತಾ ಇದ್ಲು. ಸೊ ಅಲ್ಲಿಂದ ರಕ್ಷಣೆ ಮಾಡಿ ಈಕೆಯನ್ನ ಕ್ಯಾಂಪ್ನಲ್ಲಿ ಏನು ಇರಿಸಲಾಗಿತ್ತು. ಆ ಬಳಿಕ ಈಕೆಯನ್ನ ದಸರಾದಲ್ಲೂ ಕೂಡ ಭಾಗಿಯಾಗ್ಲಿಕ್ಕೆ ಈ ಬಾರಿ ಕರೆದುಕೊಂಡು ಬಂದಿದ್ದಾರೆ. ಇನ್ನು ಆನೆ ಶಿಬಿರಕ್ಕೆ ಆ ಸರ್ಕಸ್ನಿಂದ ಸ್ಥಳಾಂತರ ಮಾಡಲಾಗಿತ್ತು. ಆ ವೇಳೆ ಈಕೆಯನ್ನ ಏನು ಚೆನ್ನಾಗಿ ಆರೈಕೆಯನ್ನ ಮಾಡಿ ಬೆಳೆಸಲಾಗುತ್ತೆ. ಇದೀಗ ತರಬೇತಿಯನ್ನ ಕೂಡ ಈ ಆನೆ ಪಡೆದುಕೊಂಡಿರುವಂತದ್ದು. ಶಾಂತ ಆನೆ ಅಂತ ಕೂಡ ಇದು ಕರೆಸ್ಕೊಳ್ಳುತ್ತೆ. ಅಂದ್ರೆ ಅಷ್ಟೊಂದು ಮೃದು ಸ್ವಭಾವದ ಆನೆ ಅಂತ ಕೂಡ ಇದನ್ನ ಕರೆಯಲಾಗುತ್ತೆ. ಇದರ ಗುಣಾತ್ಮಕ ವೈಶಿಷ್ಟ್ಯಗಳನ್ನ ಗಮನದಲ್ಲಿ ಇಟ್ಕೊಂಡು ಈಕೆಯನ್ನ ಈ ಬಾರಿ ದಸರಾದಲ್ಲಿ ಭಾಗಿಯಾಗ್ಲಿಕ್ಕೆ ಅವಕಾಶವನ್ನ ಕೂಡ ಕೊಟ್ಟಿರುವಂಥದ್ದು. ಈ ಐದು ಆನೆಗಳು ಕೂಡ ಈ ಬಾರಿಯ ದಸರಾ ಮಹೋತ್ಸವದಲ್ಲಿ ಭಾಗಿಯಾಗ್ಲಿಕ್ಕೆ ಎರಡನೇ ಹಂತದಲ್ಲಿ ಬಂದಿರುವಂಥದ್ದು. ಆ ಪೈಕಿ ಐದು ಆನೆಗಳನ್ನ ಎರಡನೇ ಹಂತದಲ್ಲಿ ಕರೆತರಲಾಗಿದೆ. ಅದರಲ್ಲಿ ಮೂರು ಆನೆಗಳು ವಿಶೇಷವಾಗಿ ಮೊದಲ ಬಾರಿಗೆ ದಸರಾದಲ್ಲಿ ಭಾಗಿಯಾಗ್ತಾ ಇದೆ. ಆ ಒಂದು ಶ್ರೀಕಂಠ ಆನೆ, ಮತ್ತೊಂದು ರೂಪ ಹಾಗೂ ಹೇಮಾವತಿ ಆನೆ. ಈ ಎರಡು ಕೂಡ ಹೆಣ್ಣಾನೆಗಳು. ಇನ್ನು ಇನ್ನೆರಡು ಆನೆಗಳು ಯಾವುದು ಅಂತ ನೋಡೋದಾದ್ರೆ ಒಂದು ಸುಗ್ರೀವ ಮತ್ತೊಂದು ಗೋಪಿ ಆನೆ. ಅವೆರಡು ಕೂಡ ಮುಂಚೆನೆ ಏನು ದಸರಾದಲ್ಲಿ ಭಾಗಿಯಾಗಿದ್ವು. ಅವೆರಡು ಆನೆಗಳ ಜೊತೆಗೆ ಹೊಸದಾಗಿ ಈ ಬಾರಿ ಮೂರು ಆನೆಗಳನ್ನ ಕರೆತರಲಾಗಿದೆ. ಶ್ರೀಕಂಠ, ರೂಪ ಹಾಗೇನೆ ಹೇಮಾವತಿ ಆನೆಗಳು ಈ ಬಾರಿ ಮೊದಲ ಬಾರಿಗೆ ದಸರಾದಲ್ಲಿ ಭಾಗಿಯಾಗ್ತಾ ಇದೆ. ಯಾವ ರೀತಿಯಾಗಿ ದಸರಾ ಯಶಸ್ಸಿಗಾಗಿ ಆನೆಗಳು ಶ್ರಮಿಸುತ್ತೆ ಅನ್ನುವಂಥದ್ದನ್ನ ಕಾದ್ ನೋಡ್ಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ರವಿ ಜೊತೆ ಪವಿತ್ರ ರಾಜು, Indian Tv, Mysuru.